ಸುಕ್ಷೇತ್ರ ಖೇಳೇಗಾಂವ್ ರಸ್ತೆ ಇಷ್ಟು ಕೆಟ್ಟದ್ದಾ? Athani ತಾಲೂಕಿನ ಖೇಳೇಗಾಂವ್ ಗ್ರಾಮದಲ್ಲಿನ ಶ್ರೀ ಬಸವೇಶ್ವರ ದೇವಸ್ಥಾನವು ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಪ್ರಸಿದ್ಧವಾದ ದೇವಸ್ಥಾನವಾಗಿದೆ. ಈ ದೇವಸ್ಥಾನಕ್ಕೆ ದಿನಾಲೂ ಸಾವಿರಾರು ಜನರು ಬಂದು ಹೋಗುತ್ತಾರೆ. ಆದರೆ ಅಥಣಿಯಿಂದ ಸಂಬರ್ಗಿ ಮಾರ್ಗವಾಗಿ ಹೋಗುವ ರಸ್ತೆ ಶಿರೂರದಿಂದ ಖೇಳೇಗಾಂವದವರೆಗೆ ಎರಡು ಕಿಲೋಮೀಟರ್ ರಸ್ತೆಯು ಪೂರ್ತಿಯಾಗಿ ಹಾಳಾಗಿದೆ. ವರ್ಷಗಳು ಕಳೆದು ಹೋಗುತ್ತಿವೆ, ಆದರೂ ಕೂಡ ನಮ್ಮ ಅಥಣಿಯ ಪಂಚಾಯತ್ ರಾಜ್ ಇಲಾಖೆಯವರು ಆರಾಮಾಗಿ ತಮ್ಮ ಆಫೀಸಿನಲ್ಲಿ ನಿದ್ದೆಗೆ ಜಾರಿದಂತೆ ಕಾಣುತ್ತದೆ. ಖೇಳೇಗಾಂವದ ಶ್ರೀ ಬಸವೇಶ್ವರ ದೇವಸ್ಥಾನವು ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಪೂರೈಸುವ ಮಹಾಕ್ಷೇತ್ರವಾಗಿ ಪ್ರಸಿದ್ಧಿ ಪಡೆದಿದೆ. ಅಥಣಿಯಿಂದ ಶಿರೂರುವರೆಗೆ ರಸ್ತೆ ಒಳ್ಳೆಯದಾಗಿದ್ದು, ಮುಂದೆ ಎರಡು ಕಿಲೋಮೀಟರ್ ರಸ್ತೆ ಅಂದರೆ ಶಿರೂರದಿಂದ ಖೇಳೇಗಾಂವದವರೆಗೆ ರಸ್ತೆಯು ಬಹಳ ಹದಗೆಟ್ಟಿದ್ದು, ಇದರಿಂದ ವಾಹನಗಳಿಗೆ ದೊಡ್ಡ ಕಿರಿಕಿರಿಯಾಗಿದೆ ಮತ್ತು ದೇವಸ್ಥಾನಕ್ಕೆ ಹೋಗಿ ಬರುವ ಭಕ್ತಾದಿಗಳಿಗೆ ಈ ರಸ್ತೆ ಬಹಳ ಇರುಸು ಮುರುಸುವಾಗುತ್ತದೆ. ಏಕೆಂದರೆ ಈ ರಸ್ತೆಯು ತೆಗ್ಗು ದಿನ್ನೆಗಳಿಂದ ಮಾರ್ಪಟ್ಟಿದೆ. ಇದರಿಂದ ರಸ್ತೆ ಅಪಘಾತವಾಗುವ ಸಂಭವ ಕೂಡ ಇರುತ್ತದೆ. ಅದಕ್ಕಾಗಿ ಸಂಬಂಧಪಟ್ಟ ಇಲಾಖೆಯವರು ಅಂದರೆ ಲೋಕೋಪಯೋಗಿ ಇಲಾಖೆಯವರು ಬೇಗನೆ ಈ ರಸ್ತೆ ಕಡೆ ಗಮನ ಕೊಟ್ಟು ಈ ರಸ್ತೆಯನ್ನು ಒಳ್ಳೆಯ ರಸ್ತೆಯನ್ನಾಗಿ ಮಾಡಿ. Athani ತಾಲೂಕಿನಲ್ಲಿ ಅದೆಷ್ಟೋ ಗ್ರಾಮಗಳು ರಸ್ತೆಯಿಲ್ಲದೆ ಒದ್ದಾಡುತ್ತಿವೆ ಮತ್ತು ಲೋಕೋಪಯೋಗಿ ಇಲಾಖೆಯವರು ರಸ್ತೆಗಳು ಇದ್ದ ರಸ್ತೆಯನ್ನೇ ಮತ್ತೆ ಮಾಡುತ್ತಾರೆ. ಪ್ರಸಿದ್ಧಿ ಪಡೆದಂಥ ದೇವಸ್ಥಾನಕ್ಕೆ ಹೋಗುವ ರಸ್ತೆಯನ್ನು ಯಾಕೆ ಮಾಡುತ್ತಿಲ್ಲ ಅನ್ನುವುದೇ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಅದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಇದೇ ರಸ್ತೆ ಅಬ್ಯಾಳದಿಂದ ವಿಠ್ಠಲ್ ಮಂದಿರವರೆಗೆ ಒಂದು ಕಿಲೋಮೀಟರ್ ರಸ್ತೆ ಕೂಡ ಪೂರ್ತಿ ಹಾಳಾಗಿದ್ದು, ಅದರ ಕಡೆಯೂ ಗಮನ ಕೊಡುತ್ತಿಲ್ಲ. ಲೋಕ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳೇ, ನಿದ್ದೆಯಲ್ಲಿದ್ದರೆ ಎದ್ದೇಳಿ, ಗ್ರಾಮಗಳ ಕಡೆ ಗಮನ ಹರಿಸಿ ವ್ಯವಸ್ಥಿತವಾದ ರಸ್ತೆಗಳನ್ನು ಮಾಡಿ. ವರದಿಗಾರ ವಿಠ್ಠಲ್ ಕೊಕಟೆ, Pruthvi T V, Athani.